ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಹಲ್ಲು ನೋವು, ಹಲ್ಲು ಹುಳುಕ, ಈಗ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಆಗುವಂಥದ್ದು. ಸಾಕಷ್ಟು ಸಿಹಿ ತಿಂದು ಹಲ್ಲು ಹುಳ ಆಗಿರುತ್ತೆ, ಚಿಕ್ಕ ಮಕ್ಕಳು ಅಷ್ಟೇ ಚಾಕ್ಲೇಟ್ ತಿಂದು ಹಲ್ಲು ಹುಳ ಆಗಿರುತ್ತೆ. ಅಂಥವ್ರು ಹಲ್ಲು ತುಂಬಾ ನೋವ್ತಾ ಇರುತ್ತೆ ಅನ್ನೋರು ನಾನು ತೋರಿಸುವಂತಹ ಮನೆ ಮದ್ದನ್ನು ಬಳಸಿ ನೋಡಿ, ಖಂಡಿತ ನಿಮ್ಮ ಹಲ್ಲು ನೋವು ಕಡಿಮೆ ಆಗುತ್ತೆ. ಮನೆ ಅಕ್ಕಪಕ್ಕ ಸಿಗುವಂಥ ವಸ್ತುಗಳನ್ನ ಬಳಸಿ ಈ ಮನೆ ಮದ್ದನ್ನು ಮಾಡ್ತಾಯಿದ್ದೀನಿ. ಇದು ಪೇರ್ಲೆ ಮರದ ಎಲೆ, ಇದು ಗಾಳಿ ಮರದ ಚಕ್ಕೆ. ನೋಡಿ, ಆ ಮರದ ಎಲೆಗಳು ಈ ಥರ ಇರುತ್ತೆ. ನಂತರ ಮುಟ್ಟಿದರೆ ಮುನಿ ಅಥವಾ ನಾಚಿಕೆ ಮುಳ್ಳು ಅಂತ ಹೇಳ್ತೀವಲ್ಲ, ಆ ಗಿಡದ ಬೇರು, 4ರಿಂದ 5 ಲವಂಗ, ನಂತರ 2 ಲೋಟ ನೀರು. ಒಂದು ಪಾತ್ರೆಗೆ 2 ಲೋಟ ನೀರು ಹಾಕ್ಕೊಳ್ಬೇಕು. ನೀವು ಯಾವ ಲೋಟದ ಅಳತೆ ಬೇಕಾದ್ರೂ ತಗೊಳ್ಬೋದು. ನಂತರ ಗಾಳಿ ಮರದ ಚಕ್ಕೆ, ನಾಚಿಕೆ ಮುಳ್ಳಿನ ಬೇರು, ಲವಂಗ, ಪೇರ್ಲೆ ಮರದ ಎಲೆ ಇವಿಷ್ಟನ್ನು ಹಾಕಿ ಕುದಿಲಿಕ್ಕಿಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಕುದಿಯೋಕ್ಕಿಟ್ಟಿದ್ದೀನಿ, ಕುದೀತಾ ಇದೆ. ಒಂದು 10ರಿಂದ 15 ನಿಮಿಷ ಕಡಿಮೆ ಉರಿಲಿ ಇದನ್ನು ಕುದಿಸ್ಬೇಕು. ಇದನ್ನು ಯಾರು ಬೇಕಾದರೂ ಬಳಸ್ಬೋದು ಸ್ನೇಹಿತರೆ, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಯಾರು ಬೇಕಾದ್ರೂ ಇದನ್ನು ಬಳಸಬಹುದು. ವಾರಕ್ಕೆ 2 ಬಾರಿ ಬಳಸಿ ನೋಡಿ, ಖಂಡಿತ ನಿಮ್ಮ ಹಲ್ಲಲ್ಲಿರುವ ಹುಳ ಹಾಗೂ ಹಲ್ಲು ನೋವು ಕಡಿಮೆ ಆಗುತ್ತೆ. ನೋಡಿ, 2 ಲೋಟ ನೀರು ಹಾಕಿದ್ದೆ, ಇಷ್ಟಾಗಿದೆ. ಇದನ್ನು ಶೋಧಿಸ್ಕೊಳ್ಬೇಕು. ನಾನು ಶೋಧಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕಾದ್ರೇ ಬಾಯಿ ಮುಕ್ಕಳಿಸ್ಬೇಕು. ಇದರಿಂದ ಯಾವ ಸಮಯದಲ್ಲಿ ಬೇಕಾದರೂ ನೀವು ಇದನ್ನು ಬಳಸ್ಬೋದು. ನೋಡಿ, ಇಷ್ಟಾಗಿದೆ. 2 ಲೋಟ ನೀರು ಹಾಕಿದ್ದೆ ಅಲ್ವಾ, ಇಷ್ಟಾಗಿದೆ. ಮನೆಯ ಅಕ್ಕಪಕ್ಕ ಸಿಗುವಂತಹ ವಸ್ತುಗಳನ್ನೇ ಬಳಸಿ ಹಲ್ಲು ನೋವಿಗೆ ಮನೆ ಮದ್ದನ್ನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳೊಂದಿಗೆ ಹಾಗೂ ಉಪಯೋಗಕರ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ನಮಸ್ಕಾರ.